ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ RADAR TV ಗೆ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಯಾವುದೇ ನೇಮಕಾತಿ ಪ್ರಕ್ರಿಯೆಗಳು ನಡೀತಾ ಇಲ್ಲ. ಮುಂದಿನ ದಿನಮಾನಗಳಲ್ಲೂ ಕೂಡ ನೇಮಕಾತಿಗೆ ಸಂಬಂಧಪಟ್ಟಂತ ಅಧಿಸೂಚನೆಗಳು ಹೊರಡಿಸಿದ್ರೆ ಎಷ್ಟು ತಿಂಗಳಲ್ಲಿ ಬಿಡುಗಡೆ ಆಗಬಹುದು, ಅಥವಾ ಆ ಅಧಿಸೂಚನೆಯನ್ನ ಬಿಡುಗಡೆ ಮಾಡಲಿಕ್ಕೆ ಇರ್ತಕ್ಕಂಥ ತಕರಾರುಗಳು ಏನು, ಏನು ಸಮಸ್ಯೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರ ಎದುರಿಸ್ತಾ ಇದೆ. ನಾವು ಇಷ್ಟೆಲ್ಲ ಓದ್ಕೊಂಡಿದೀವಿ, BA ಮಾಡ್ಕೊಂಡಿದೀವಿ, B.Ed ಮಾಡ್ಕೊಂಡಿದೀವಿ, BSc ಮಾಡ್ಕೊಂಡಿದೀವಿ, ಇಂಜಿನಿಯರಿಂಗ್ ಕೋರ್ಸಸ್ಗಳನ್ನೆಲ್ಲ ಮಾಡ್ಕೊಂಡಿದೀವಿ. ಲಕ್ಷಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಅಧ್ಯಯನವನ್ನ ಮಾಡಿರ್ತಕ್ಕಂಥ ನಮ್ಮಗಳಿಗೆ ಉದ್ಯೋಗದ ಭರವಸೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಭವಿಷ್ಯದ ಭರವಸೆಯ ಹೆಜ್ಜೆಗಳನ್ನು ಇಡೋದಾದ್ರೂ ಹೇಗೆ? ಹೀಗೆ ಹತ್ತು ಹಲವಾರು ಗೊಂದಲಗಳು ಅಂತಕ್ಕಂಥದ್ದು ಮನೆ ಮಾಡಿದೆ ಅನೇಕ ವಿದ್ಯಾವಂತರಲ್ಲಿ ಮತ್ತೆ ನಿರುದ್ಯೋಗವಂತರಲ್ಲಿ. ಇದಕ್ಕೆಲ್ಲದಕ್ಕೂ ಕೂಡ ಕಾರಣ ಏನು? ನೇಮಕಾತಿಗೆ ಸಂಬಂಧಪಟ್ಟಂತಹ ಅಧಿಸೂಚನೆಗಳು ಹೊರಡಿಸಿದ್ರೆ ಮಾತ್ರ, ಅಧಿಸೂಚನೆಗಳು ಹೊರಡಿದ್ರೆ ಮಾತ್ರ ನಾವೇನಾದ್ರೂ ಒಂದಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಳ್ಬಹುದಾಗಿದೆ. ಆದ್ರೆ ಕಾರಣ ಏನು ಅಂತ ಬಿಟ್ಟು ನೋಡ್ತಾ ಹೋದಾಗ ಒಂದು 6 ಕಾರಣಗಳನ್ನ ಪಟ್ಟಿ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಮೊದಲನೇ ಕಾರಣ ಏನು ಅಂತಂದ್ರೆ, ನೋಡಿ, ನಾನು ಯಾವ್ದಾದ್ರು ಒಂದು ಮಾರ್ಕೆಟ್ಗೆ ಹೋಗಿದ್ದೀನಿ ಅಂತ ಹೇಳಿದ್ರೆ ಮಾರ್ಕೆಟ್ ಅಲ್ಲಿ ಕಾಣ್ತಕ್ಕಂತಹ ಅನೇಕ ಸಾಮಗ್ರಿಗಳು ಕಾಣ್ತವೆ. ಅದರಲ್ಲಿ ಯಾವ್ದಾದ್ರು ಒಂದು ವಸ್ತು ನನಗೆ ಬೇಕು ಅಂತ ಹೇಳಿದ್ರೆ ಕೊಂಡುಕೊಳ್ಳುವಂತಹ ಒಂದು ಯೋಜನೆನ ನಾನು ಯಾವಾಗ ಮಾಡ್ತೀನಿ ಅಂತಂದ್ರೆ ಜೇಬಲ್ಲಿ ದುಡ್ಡಿದ್ರೆ ಮಾತ್ರ ನಾನು ಆ ಒಂದು ವಸ್ತುವನ್ನ ಖರೀದಿ ಮಾಡ್ಲಿಕ್ಕೆ ನಾನು ಮುಂದಾಗ್ತೇನೆ. ಹೀಗೆ ರಾಜ್ಯ ಸರ್ಕಾರ ಅನ್ನುವಂಥದ್ದು ಹೊಸ ನೇಮಕಾತಿಗಳನ್ನ ಹೊರಡಿಸ್ಬೇಕು ಅಂತ ಹೇಳಿದ್ರೆ ಅವರಿಗೆ ಏನು ವೇತನ ಪಾವತಿ ಮಾಡ್ಬೇಕು ಅಂತ ಹೇಳಿದ್ರೆ ಸರ್ಕಾರದ ಬೊಕ್ಕಸದಲ್ಲಿ ಒಂದು ಹಂತದವರೆಗೇನಾದ್ರೂ ಏನಾಗಿರ್ಬೇಕು, ಫಂಡ್ ಇರ್ಬೇಕಾಗ್ತದೆ, ದುಡ್ಡು ಇರ್ಬೇಕಾಗ್ತದೆ. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಅನ್ನುವಂಥದ್ದು ಏನು ಈ ಒಂದು ಪಂಚ ಭಾಗ್ಯ ಯೋಜನೆಗಳನ್ನ ಮಾಡ್ಕೊಂಡಿದ್ದೇನೋ ಆ ಯೋಜನೆಗಳಿಗೆ ನಿಮಗೆ ಗೊತ್ತಿರ್ಲಿ 63,000 ಕೋಟಿ ರೂಪಾಯಿ ಖರ್ಚಾಗ್ತಾ ಇರ್ತಕ್ಕಂಥದ್ದು. 63,000 ಕೋಟಿ ರೂಪಾಯಿ ಈ ಪಂಚ ಯೋಜನೆಗಳ ಜಾರಿಗಾಗಿಯೇ ಖರ್ಚಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಏಳನೇ ಒಂದು ಸೆವೆಂತ್ ಪೇ ಕಮಿಷನ್ ಏನ್ ಬಂದಿದೆನಲ್ಲ ಅದು ಕೂಡ ಅದರಲ್ಲಿ ಎಕ್ಸ್ಪೆನ್ಸ್ ಅನ್ನುವಂಥದ್ದು ಸೇರ್ಕೊಂಡಿದೆ. ಹಾಗಾದ್ರೆ 63,000 ಕೋಟಿ ರೂಪಾಯಿ ಅಂತಕ್ಕಂಥದ್ದು ಈ ಹೊಸ ಯೋಜನೆಗಳಲ್ಲಿ ಹೋಗ್ತಾ ಇದ್ದೆ. ನಿಮ್ಗೆಲ್ರೂ ಕೂಡ ಗೊತ್ತಿದೆ, ಈಗ ಆಲ್ರೆಡಿ ಯಾವುದೇ ಡೆವಲಪ್ಮೆಂಟ್ ಕಾರ್ಯಕ್ರಮಗಳನ್ನು ಕೂಡ ಹಾಕೊಳ್ಳಿಕ್ಕೆ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಮತ್ತೆ ಅವರು ಕೂಡ ಹೇಳ್ಬಿಟ್ಟಿದ್ದಾರೆ, ಡೆಪ್ಯೂಟಿ CM ಹೇಳಿದ್ದಾರೆ ಮತ್ತು CM ಕೂಡ ಹೇಳಿದ್ದಾರೆ, ಅಭಿವೃದ್ಧಿ ಕಾರ್ಯಕ್ರಮಗಳು ಸದ್ಯಕ್ಕೆ ಸ್ಥಗಿತ ಆಗಿದೆ. ಆದ್ರೆ ಯಾಕಂದ್ರೆ ಹಣದ ಹರಿವು ಅಂತಕ್ಕಂಥದ್ದು ಅವರಿಗೆ ಬರಬೇಕಾಗಿದೆ. ಹಣದ ಹರಿವಿಲ್ದನೆ ಯಾವುದೇ ಯೋಜನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಯಾರಿಗಾದ್ರೂ ಕೂಡ. ಹೌದು, ಈ ಒಂದು ರೀಸನ್ ಅನ್ನ ರಾಜ್ಯ ಸರ್ಕಾರ ಅನ್ನುವಂಥದ್ದು ಕೊಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಇರ್ತಕ್ಕಂತಹ ದುಡ್ಡನ್ನ ಬಹುಪಾಲು ಅಂತಕ್ಕಂಥದ್ದು ಈ ಒಂದು ಗ್ಯಾರಂಟಿ ಯೋಜನೆಗಳಿಗೆ ಹೋಗ್ತಾ ಇರೋದ್ರಿಂದ ಹೊಸ ನೇಮಕಾತಿಗಳನ್ನ ಮಾಡಿಕೊಳ್ಳುವಂತಹ ಒಂದು ಮನಸ್ಸನ್ನು ಕೂಡ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ, ನೋಡಿ, ಈಗ ರಾಜ್ಯ ಸರ್ಕಾರದಲ್ಲಿ 7,70,000 ಹುದ್ದೆಗಳಿದಾವೆ. ರಾಜ್ಯ ಸರ್ಕಾರದಲ್ಲಿ 7,70,000 ಹುದ್ದೆಗಳಿದಾವೆ. ಅದರಲ್ಲಿ 2,76,000, ಸಾರಿ, 7,70,000 ಹುದ್ದೆಗಳು ಖಾಲಿ ಇದಾವೆ. ಅದರಲ್ಲಿ 2,76,000 ಸರ್ಕಾರಿ ಹುದ್ದೆಗಳು ಅಂತಕ್ಕಂಥವು ಈಗ ಖಾಲಿ ಇದಾವೆ. ಈಗ ರಿಕ್ರೂಟ್ಮೆಂಟ್ ಏನಾದ್ರು ಮಾಡ್ಕೊಂಡ್ರೆ ಎಲ್ಲ ಇಲಾಖೆಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತಕ್ಕಂಥ ಎಲ್ಲ ಇಲಾಖೆಗಳನ್ನ ಗಮನದಲ್ಲಿ ಇಟ್ಕೊಂಡ್ಬಿಟ್ಟು ಖಾಲಿ ಇರ್ತಕ್ಕಂತಹ ಒಂದು ಪೋಸ್ಟ್ಗಳನ್ನ ನೋಡೋದಾದ್ರೆ 2,76,000 ಹುದ್ದೆಗಳು ಖಾಲಿ ಇದಾವೆ. ಆದ್ರೆ ಅಷ್ಟನ್ನು ಕೂಡ ಭರ್ತಿ ಮಾಡ್ಕೊಳ್ಳುವಂತಹ ಮನಸ್ಸು ಮಾಡ್ತಾ ರಾಜ್ಯ ಸರ್ಕಾರ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಅಷ್ಟು ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತಕ್ಕಂಥ ಲಕ್ಷಣಗಳು ಅಂತದ್ದು ಇಲ್ಲ. ನೋಡಿ, ಅದರಲ್ಲಿ 2,76,000 ಏನು ಹುದ್ದೆಗಳು ಅಂತಕ್ಕಂಥದ್ದು ಖಾಲಿ ಇದೆ. 2024ರ ಒಂದು ಡೇಟಾ ಪ್ರಕಾರ ನಾನು ಇದನ್ನ ಹೇಳ್ತಾ ಇದ್ದೀನಿ. ಈಗ ಅನೇಕ ಕಾಲೇಜುಗಳು, PU ಕಾಲೇಜುಗಳಾಗಿರ್ಬೋದು, ಹೈಸ್ಕೂಲ್ಗಳಾಗಿರ್ಬೋದು ಅಥವಾ ಪ್ರೈಮರಿ ಶಾಲೆಗಳಾಗಿರ್ಬೋದು, ಪ್ರೈಮರಿ ಶಾಲೆಗಳು, ಪ್ರೌಢಶಾಲೆಗಳು ಮತ್ತು PU ಕಾಲೇಜುಗಳು ಮತ್ತು ಸರ್ಕಾರದ ವಿವಿಧ ಅನೇಕ ಇಲಾಖೆಗಳಲ್ಲಿ ಸ್ಟಾಫ್ ಅಂತಕ್ಕಂಥದ್ದಿಲ್ಲ, ಅಂಡರ್ ಸ್ಟಾಫಿಂಗ್ ಅನ್ನ ಎದುರಿಸ್ತಾ ಇದೆ. ಆದ್ರೂ ಕೂಡ ಶಾಲಾ ಕಾಲೇಜುಗಳು ಓಪನ್ ಆಗಿದಾವೆ. ಅದರ ಭರ್ತಿಗಾಗಿ ರಾಜ್ಯ ಸರ್ಕಾರ ಮತ್ತೊಂದು ಮಾರ್ಗವನ್ನು ಅನುಸರಿಸಿರ್ತಕ್ಕಂಥದ್ದು ತಮ್ಮೆಲ್ಲರ ಗಮನದಲ್ಲಿದೆ. ಮೊದಲನೇದಾಗಿ ಹಣಕಾಸಿನ ಕೊರತೆಯನ್ನ ರಾಜ್ಯ ಸರ್ಕಾರ ಎದುರಿಸ್ತಾ ಇದೆ. ಇನ್ನು ಎರಡನೇ ರೀಸನ್ ಬರೋಣ, ಆಂತರಿಕ ಮೀಸಲಾತಿ. ಏನಿದು ಆಂತರಿಕ ಮೀಸಲಾತಿ ಕಾರಣದಿಂದಾಗ್ಲೂ ಕೂಡ ಈ ಒಂದು ರಿಕ್ರೂಟ್ಮೆಂಟ್ ಪ್ರೊಸೆಸ್ ಅಂತಕ್ಕಂಥದ್ದು ಈಗ ತಡೆ ಹಿಡಿಯಲ್ಪಟ್ಟಿದೆ. ಅಂದ್ರೆ SC ST ಒಳ ಮೀಸಲಾತಿ ಸಮೀಕ್ಷೆ ಅನ್ನುವಂಥದ್ದು ನಡೀತಾ ಇದೆ. ಸದಾಶಿವ ಆಯೋಗ ಅನ್ನುವಂಥದ್ದು ವರದಿ ಎಲ್ಲಿ ತನಕ ಕೊಡಲ್ವ ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ, ಅಲ್ಲಿ ತನಕ ಹೊಸ ನೇಮಕಾತಿಗಳನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಅನ್ನುವಂಥದ್ದು ಹೆಚ್ಚಿನ ಒತ್ತನ್ನ ಈ ಒಂದು ಸದಾಶಿವ ಆಯೋಗದ ವರದಿಗೆ ಕೊಡಬೇಕಾಗಿದೆ. ಅದು ಎಷ್ಟು ಬೇಗ ಬರ್ತದೋ ಅಷ್ಟು ಬೇಗ ಹೊಸ ನೇಮಕಾತಿಗಳನ್ನು ನಾವು ನಿರೀಕ್ಷೆ ಮಾಡಬಹುದಾಗಿದೆ. ಇದು ಎರಡನೇ ರೀಸನ್. ಇನ್ನ ಮೂರನೇ ರೀಸನ್ಗೆ ಬಂದ್ರೆ, ನ್ಯಾಯಾಲಯದ ಪ್ರಕರಣಗಳು ಇನ್ನೂ ಕೂಡ ವಿಚಾರಣಾ ಹಂತದಲ್ಲಿ ಇದ್ದಾವೆ. ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗೆ ಸಂಬಂಧಪಟ್ಟಂತೆ ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಲಾಯಿತು. ಎಕ್ಸಾಮ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಲಾಯಿತು. ಎಕ್ಸಾಮ್ ಅನ್ನು ಕೂಡ ಬರೆದ್ರು, ರಿಸಲ್ಟ್ ಕೂಡ ಅನೌನ್ಸ್ ಆಯಿತು, ಅಪಾಯಿಂಟ್ಮೆಂಟ್ ಕೂಡ ಆಯಿತು. ಈ ನೇಮಕಾತಿ ಪ್ರಕ್ರಿಯೆ ಸಂಪೂರ್ಣವಾದ ನಂತರವಾಗಿ ಅಲ್ಲಿ ಕೆಲವೊಂದು ಅಕ್ರಮ ಆರೋಪಗಳನ್ನ ಎದುರಿಸುವಂತಹದ್ದು ಬಂತು. ಅಕ್ರಮ ಆರೋಪಗಳು ಇದಾವೆ ಅನ್ನುವಂಥ ಕಾರಣದಿಂದಾಗಿ ವಿಚಾರಣೆ ಅಂತಕ್ಕಂಥದ್ದು ಇನ್ನು ಕೋರ್ಟ್ನಲ್ಲಿ ನಡೀತಾ ಇದೆ. ಹಾಗಾಗಿ ಇದು ವಿಚಾರಣಾ ಹಂತದಲ್ಲಿ ಇರೋದ್ರಿಂದ ಕೋರ್ಟ್ ಅನ್ನುವಂಥದ್ದು ಮುಂದಿನ ನೇಮಕಾತಿಗಳನ್ನ ಸ್ವಲ್ಪ ದಿನಗಳ ಕಾಲ ತಡೆ ಹಿಡಿಯಲಾಗಿದೆ. ಹಾಗಾಗಿ ಈ ಒಂದು ಯಾವುದು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಸಂಬಂಧಪಟ್ಟಂತ ಏನು ನ್ಯಾಯಾಲಯದಲ್ಲಿ ಒಂದು ವಿಚಾರಣೆ ನಡೀತಾ ಇದೆನೋ ಇದು ಕಂಪ್ಲೀಟ್ ಆಗೋ ತನಕನೂ ಕೂಡ ಹೊಸ ನೇಮಕಾತಿಗಳು ಇರೋದಿಲ್ಲ. ನಾಲ್ಕನೇ ಕಾರಣ ಏನಪ್ಪಾ ಅಂತಂದ್ರೆ ಔಟ್ಸೋರ್ಸಿಂಗ್ ಅವಲಂಬನೆ. ಏನಿದು ಔಟ್ಸೋರ್ಸಿಂಗ್ ಅವಲಂಬನೆ ಅಂತಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇರತಕ್ಕಂತಹ, ಕರ್ನಾಟಕ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರತಕ್ಕಂತಹ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳನ್ನ ನೋಟಿಫಿಕೇಶನ್ ಮುಖಾಂತರವಾಗಿ ಭರ್ತಿ ಮಾಡ್ಕೊಳ್ಳಿಕ್ಕೆ ಆಗದೆ ಇರತಕ್ಕಂಥ ಸಂದರ್ಭದಲ್ಲಿ ಬಹಳಷ್ಟು ದಿನಗಳು ಕಾಯ್ಬೇಕಾಗ್ತದೆ. ಇದೆಲ್ಲದನ್ನು ಕೂಡ ದೂರ ಇಟ್ಬಿಟ್ಟು ಔಟ್ಸೋರ್ಸಿಂಗ್ ಅನ್ನು ಅವಲಂಬನೆ ಮಾಡ್ಕೊಂಡಿದೆ ಎಲ್ಲ ಇಲಾಖೆಗಳು. ಅಂದ್ರೆ ಅವನು ಎಕ್ಸಾಮ್ ಅನ್ನ ಬರೆದು ಅಪಾಯಿಂಟ್ ಆಯ್ತು ಅಂತ ಹೇಳಿದ್ರೆ ಅವನಿಗೆ 30,000 40,000 ಕೊಡ್ಬೇಕಾಗುತ್ತೆ. ಆದ್ರೆ ಔಟ್ಸೋರ್ಸಿಂಗ್ ತಗೊಂಡ್ರೆ 10ರಿಂದ 14 ಸಾವಿರಕ್ಕೆ, 10ರಿಂದ 15 ಸಾವಿರ ರೂಪಾಯಿಗೆ ಏನಪ್ಪಾ ಅಂತಂದ್ರೆ ನಮ್ಮ ಕೆಲಸಗಳನ್ನ ಮುಗಿಸ್ಕೊಳ್ಬಹುದು. ರಾಜ್ಯ ಸರ್ಕಾರ ಅನ್ನೋದು ಔಟ್ಸೋರ್ಸಿಂಗ್ ಅನ್ನು ಅವಲಂಬನೆ ಮಾಡ್ಕೊಂಡಿದೆ. ಇವತ್ತು ಎಷ್ಟು ಹುದ್ದೆಗಳಿದಾವೆ ಈಗ ನೋಡಿ, ಪ್ರೈಮರಿ ಶಾಲೆ ಮತ್ತು ಹೈಸ್ಕೂಲ್ಗೂ ಕೂಡ ಏನ್ ಮಾಡಿದ್ದಾರೆ, ಕಾಲ್ ಮಾಡಿದ್ದಾರೆ. ಅವ್ರನ್ನ ಏನ್ ಮಾಡಿದ್ದಾರೆ, ತಾತ್ಕಾಲಿಕವಾಗಿ ಆಯ್ಕೆ ಮಾಡ್ಕೊಳ್ತಾ ಇದಾರೆ. ಒಂದ್ ಸ್ವಲ್ಪ ಏನೋ ಸಂಬಳ ಕೊಡ್ತಾರೆ ಅದನ್ನ, ಹೌದಲ್ವಾ? ಬಟ್ ಅವ್ರೇನಪ್ಪಾ ಅಂತಂದ್ರೆ ಎಷ್ಟು ವರ್ಷಗಳ ಕಾಲ ಓದ್ಕೊಂಡಿದ್ರು, ಭವಿಷ್ಯವನ್ನ ಸಂಪೂರ್ಣ ಅವರ ಭವಿಷ್ಯವನ್ನ ಯಾವುದ್ರ ಮೇಲೆ ನಿರ್ಧಾರಿತವನ್ನು ಮಾಡ್ಕೊಂಡಿದ್ರು ಅಂದ್ರೆ ಗೌರ್ಮೆಂಟ್ ಜಾಬ್ ಮೇಲೆ ಮಾಡ್ಕೊಂಡಿದ್ರು. ಆದ್ರೆ ಇವತ್ತು ರಿಕ್ರೂಟ್ಮೆಂಟ್ ಪ್ರೊಸೆಸ್ ಮಾಡದೆ ಇವರಿಗೆ ತಾತ್ಕಾಲಿಕವಾದಂತಹ ಗುತ್ತಿಗೆ ಆಧಾರದಿಂದ ರಿಕ್ರೂಟ್ಮೆಂಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಎಂತ ದೊಡ್ಡ ಸಮಸ್ಯೆಯನ್ನ ಮಾಡಿದೆ ನೋಡಿ. ಹೀಗೆ ಔಟ್ಸೋರ್ಸಿಂಗ್ ಮಾಡ್ಕೊಳ್ತಾ ಇದೆ. ಈಗ ಔಟ್ಸೋರ್ಸಿಂಗು ಕೂಡ ನಾವು ಯಾರು ಹೋಗಲ್ಲ ಅನ್ನುವಂಥ ಪ್ರತಿಭಟನೆ ಎಲ್ಲರೂ ಕೂಡ ಮಾಡಿದ್ರೆ ಸರ್ಕಾರ ನಿಜಕ್ಕೂ ಎಚ್ಚೆತ್ಕೊಳ್ತದೆ. ಆದ್ರೆ ಮುಂದೆ ಬರಬೇಕಾಗಿದೆ ಅಷ್ಟೇ. ಇದು ಕೂಡ ಒಂದು ಕಾರಣ ಆಗಿದೆ. ಇನ್ನ ಕೊನೆಯ ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ನೇಮಕಾತಿ ಪ್ರಕ್ರಿಯೆ ಅನ್ನುವಂಥದ್ದು ಬಹಳ ನಿಧಾನಗತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇರೋದಕ್ಕೆ ಸರ್ಕಾರದ ಹೊಸ ಚಿಂತನೆ ಏನಪ್ಪಾ ಅಂದ್ರೆ ಹೊಸ ನೇಮಕಾತಿಯನ್ನ UPSC ಮಾದರಿಯಲ್ಲಿ ಮಾಡ್ಕೊಳ್ಬೇಕು ಅನ್ನುವಂಥದ್ದಾಗಿ. UPSC ಮಾದರಿನಲ್ಲಿ ಪಾರದರ್ಶಕವಾಗಿ ನಾವು ಅಪಾಯಿಂಟ್ಮೆಂಟ್ ಅನ್ನ ಮಾಡ್ಕೊಳ್ತೀವಿ, ರಿಕ್ರೂಟ್ಮೆಂಟ್ ಅನ್ನ ಮಾಡ್ಕೊಳ್ತೀವಿ. ಹಾಗಾಗಿ ನಮಗೆ ಸ್ವಲ್ಪ ಸಮಯ ಬೇಕು. ಸದ್ಯಕ್ಕೆ ನಾವು ಎಷ್ಟು ಅಗತ್ಯ ಇದೆನೋ ಅಗತ್ಯ ಇದ್ದಷ್ಟು ಮಾತ್ರ ಏನ್ ಮಾಡ್ತಾ ಇದೀವಿ, ರಿಕ್ರೂಟ್ಮೆಂಟ್ ಅನ್ನ ಮಾಡ್ಕೊಳ್ತಾ ಇದೀವಿ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೋ ಅದರಲ್ಲಿ ಅಗತ್ಯವಾಗಿ ಎಷ್ಟು ಹುದ್ದೆಗಳನ್ನ ನಾವು ಭರ್ತಿ ಮಾಡ್ಕೊಳ್ಳೇಬೇಕು, ಅವುಗಳನ್ನ ಗುತ್ತಿಗೆ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ, ಭರ್ತಿ ಮಾಡ್ಕೊಳ್ತೀವಿ ಅನ್ನುವಂಥ ನಿಲುವನ್ನ ರಾಜ್ಯ ಸರ್ಕಾರ ಹೊತ್ತಿದೆ. ಆದ್ರೆ ರಾಜ್ಯ ಸರ್ಕಾರದ ಗಮನದಲ್ಲೂ ಇರಬೇಕಾಗಿತ್ತು. ಏನು ಅಂತಂದ್ರೆ ಅವರು ವೇಟ್ ಮಾಡ್ಬೋದು, ಆದ್ರೆ ಇಲ್ಲಿ ಏಜ್ ಬಾರ್ ಆಗುತ್ತೆ, ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೂಡ ಕೊಡೋದಿಲ್ಲ. ಸೊ ಇದು ನಮ್ಮ ಕರ್ನಾಟಕ ರಾಜ್ಯದ ಒಂದು ಪರಿಸ್ಥಿತಿ ಅನ್ನುವಂಥದ್ದು ಈ ರೀತಿಯಾಗಿ ಆಗಿದೆ. ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ವಾಸ್ತವ ಪರಿಚಯವನ್ನ ನಿಮ್ಮ ಮುಂದಿಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡ್ ಅನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.